ವಿಜಯನಗರದ ದೊರೆ ಪ್ರೌಢದೇವರಾಯ ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿ ಲಿಂಗಾಯತನಾಗಿ, ತಾನೇ ಸ್ವತಃ ಲಿಂಗಾಯತನಾಗಿ ವಚನಗಳನ್ನು ಪುನರುತ್ಥಾನ ಮಾಡಿ ಲಿಂಗಾಯತ ಧರ್ಮ ಹರಡೋದಕ್ಕೆ ಕಾರಣವಾದಂತ ಮತ್ತೊಬ್ಬ ಪ್ರಾತಸ್ಮರಣೀಯ ದೊರೆ ವಿಜಯನಗರದ ಪ್ರೌಢದೇವರಾಯ. ಹರದನಹಳ್ಳಿಯಲ್ಲಿ ಹುಟ್ಟಿದಂತ, ಚಾಮರಾಜನಗರದ ಹರದನಹಳ್ಳಿಯಲ್ಲಿ ಹುಟ್ಟಿದಂತ ತೋಂಟದ ಸಿದ್ಧಲಿಂಗ ಯತಿಗಳು ವೀರಶೈವನ ಲಿಂಗಾಯತ ಧರ್ಮವನ್ನು ಪುನರುತ್ಥಾನ ಮಾಡಲಿಕ್ಕಾಗಿ ಉತ್ತರ ಭಾರತದ ಗುಜರಾತನ್ನ ದಾಟಿ ಹೋಗಿ ದಕ್ಷಿಣ ಭಾರತದಲ್ಲಿ ಕೇರಳ ತನಕ ಪ್ರಯಾಣ ಮಾಡಿ ಅತ್ಯಂತ ಸೂಕ್ತವಾದಂತ ತಪೋಭೂಮಿ ಅಂತ ನಿಮ್ಮೂರಲ್ಲಿ ಬಂದು ಐಕ್ಯವಾಗಿದ್ದಾರೆ. ಇಲ್ಲಿ ಯಾಕೆ ಇವರು ಐಕ್ಯವಾಗಿದ್ದಾರೆ ಅಂತಂದ್ರೆ, ಬಸವಣ್ಣ ಶುರು ಮಾಡಿದಂತ ಲಿಂಗಾಯತ ಧರ್ಮವನ್ನ 200 ವರ್ಷಗಳಾದ್ಮೇಲೆ ಅದೆಲ್ಲ ಕಳೆದೋಗುವಂತ ಒಂದು ಪರಿಸ್ಥಿತಿ ಬಂದಂತ ಕಾಲಕ್ಕೆ, ಓ ಇದೆಲ್ಲ ಆಯ್ತು, ಇದು ಹೊರಟೆ ಹೋಯ್ತೇನೋ ಅಂತ. ಯಾಕೆಂದ್ರೆ ಬಸವಣ್ಣ ಧರ್ಮನ ಶುರು ಮಾಡಿದಾಗ ಅದು ಹರಡದಂತ ವ್ಯಾಪ್ತಿಯನ್ನ ನೋಡಿ ಆಗ ಆಡಳಿತ ಮಾಡ್ತಿದ್ದಂತ ದಕ್ಷಿಣ ಭಾರತದಲ್ಲಿ ಆಡಳಿತ ಮಾಡ್ತಾ ಇದ್ದಂತ ಹೊಯ್ಸಳರು ಮೂರು ಧರ್ಮಗಳಿಗೆ ಮಾನ್ಯತೆಯನ್ನ ಕೊಟ್ಟಿರ್ತಾರೆ: ಶೈವ ಧರ್ಮ, ವೈಷ್ಣವ ಧರ್ಮ ಮತ್ತು ಜೈನ ಧರ್ಮ. ಇದರ ಒಂದು ಪ್ರಾಬಲ್ಯವನ್ನ ನೋಡಿ ಅವರು ವೀರಶೈವ ಧರ್ಮ ಅಂತ ಒಂದು ನಾಲ್ಕನೇ ಧರ್ಮಕ್ಕೂ ಕೂಡ ಮಾನ್ಯತೆ ಕೊಟ್ಟಿದ್ದಾರೆ ಅಂತ ಇತಿಹಾಸ ಬರೀತದೆ. ವೀರಶೈವರು ನಾಲ್ಕು ಧರ್ಮಗಳಿಗೆ ಮಾನ್ಯತೆಯನ್ನ ಕೊಟ್ಟಿದ್ರು. ಅದು ಯಾವಾಗ ಅಷ್ಟು ಮಾನ್ಯತೆಯನ್ನ ಪಡೆದಂತ ಧರ್ಮ ಅದು 200 ವರ್ಷಗಳಲ್ಲಿ ಅತಿ ವೇಗವಾಗಿ ಅಳಿದು ಹೋಗುವಂತ ಪರಿಸ್ಥಿತಿ ಬಂದಂತ ಕಾಲಕ್ಕೂ ವಿಜಯನಗರದ ದೊರೆ ಪ್ರೌಢದೇವರಾಯ ಲಿಂಗಾಯತ ಧರ್ಮವನ್ನು ಸ್ವೀಕರಿಸಿ ಲಿಂಗಾಯತನಾಗಿ, ತಾನೇ ಸ್ವತಃ ಲಿಂಗಾಯತನಾಗಿ ವಚನಗಳನ್ನು ಪುನರುತ್ಥಾನ ಮಾಡಿ ಲಿಂಗಾಯತ ಧರ್ಮ ಹರಡೋದಕ್ಕೆ ಕಾರಣವಾದಂತ ಮತ್ತೊಬ್ಬ ಪ್ರಾತಸ್ಮರಣೀಯ ದೊರೆ ವಿಜಯನಗರದ ಪ್ರೌಢದೇವರಾಯ, ಕೃಷ್ಣದೇವರಾಯನ ಮುತ್ತಜ್ಜ. ಇವತ್ತೇನ್ ನಾವು ಕೃಷ್ಣದೇವರಾಯರ ಸಂಪತ್ತು ಅಂತ ಏನ್ ಕರಿತೀವಲ್ಲ, ಆ ಸಂಪತ್ತನ್ನ 80 ಭಾಗ ಸಂಪಾದನೆ ಮಾಡಿ ಇಟ್ಟಿದ್ದವನು ಆ ಅಜ್ಜ ಪ್ರೌಢದೇವರಾಯ. ಆಮೇಲೆ ಬಂದಂತ ಕೃಷ್ಣದೇವರಾಯ ಅವನು ಇನ್ನೂ ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ರು. ಪ್ರೌಢದೇವರಾಯನ ಅಳಿವಿನೊಂದಿಗೆ ಮತ್ತೆ ವೈಷ್ಣವ ಧರ್ಮ ಹೆಚ್ಚಿ ಕೃಷ್ಣದೇವರಾಯನ ಕಾಲದಲ್ಲಿ ಅದು ಪರಾಕಾಷ್ಠೆಯನ್ನ ತಲುಪಿ ಎಲ್ಲೆಲ್ಲೂ ವೈಷ್ಣವ ಧರ್ಮಗಳು, ವೈಷ್ಣವ ದೇವಸ್ಥಾನಗಳು, ತಿರುಪತಿ ಬಾಲಾಜಿ ಅಂತ ಏನು ನಾವಿವತ್ತು ಬಹಳ ಭಕ್ತಿಯಿಂದ ತಿಮ್ಮಪ್ಪನ ನೋಡಕ್ ಹೋಯ್ತೀವಲ್ಲ, ತಿಮ್ಮಪ್ಪನಿಗೆ ನಾವ್ ಇಲ್ಲಿಂದ ಹೋಗ್ಬೇಕು ಅಂತ ನಮಗ್ ತೋರ್ಸ್ಕೊಟ್ಟವ್ರೆ ಕೃಷ್ಣದೇವರಾಯರು. ತಿಮ್ಮಪ್ಪನ ನಾವು ಇಲ್ಲಿಂದ ಹೋಗಿ ನೋಡ್ಬೇಕು, ಸೇವೆ ಮಾಡ್ಬೇಕು ಅಂತ ತೋರ್ಸ್ಕೊಟ್ಟವ್ರು ನಮ್ಗೆ ಕೃಷ್ಣದೇವರಾಯರು. ಅವರು ಮೊದ್ಲು ಹೋಗಕ್ ಶುರುವಾಗಿ ಅವ್ರು ಹೋದ್ರೆ ಒಂದೊಂದ್ಸಲಿ 7,000 ಜನ 8,000 ಜನ ಕರ್ಕೊಂಡು ಹೋಗೋರು. ಹಾಗೆ ಅವರು 7 ಸಲಿ ತಿರುಪತಿ ಯಾತ್ರೆ ಮಾಡಿದ್ದಾರೆ. ಹಂಗಾಗಿ ಅದನ್ನ ನೋಡ್ಕೊಂಡೆ ಈಗ ತಿರುಪತಿ ಯಾತ್ರೆ ಯಾರು ಒಂದ್ಸಲಿ ಮಾಡಿ ನಿಲ್ಸಲ್ಲ, ವರ್ಷ ವರ್ಷ ಹೋಯ್ತಾರೆ, 6-6 ತಿಂಗಳು ಹೋಗ್ತಾರೆ. ಇದಕ್ಕೆ ಕಾರಣಕರ್ತ ಕೃಷ್ಣದೇವರಾಯರು.
ಅದಾದ ಮೇಲೆ ವೈಷ್ಣವ ಧರ್ಮ ಪೂರ್ತಿಯಾಗಿ ಪ್ರಚಾರ ಪಡ್ಕೊಂಡ್ಮೇಲೆ ಈ ವೀರಶೈವರೆಲ್ಲ ಪುನಃ ಎಲ್ಲ ಹೊರಟೋದ್ರು ಅಂತ ಅಂದಿದ್ದ ಕಾಲದಲ್ಲಿ ಹರದನಹಳ್ಳಿಯಲ್ಲಿ ಹುಟ್ಟಿದಂತ ತೋಂಟದ ಸಿದ್ಧಲಿಂಗ ಯತಿಗಳು ಪುನಃ ಇದನ್ನ ಪುನರುತ್ಥಾನ ಮಾಡಿ ಅತ್ಯಂತ ಸೂಕ್ತವಾದಂತ ಸ್ಥಾನ ಇದು ಇಲ್ಲಿ ಪ್ರಚಾರ ಮಾಡೋದಕ್ಕೆ ಅಂತೇಳಿ ಇದೇ ಕುಣಿಗಲ್ನಲ್ಲಿ ಬಂದು ಯಡಿಯೂರಿನಲ್ಲಿ ಬಂದು ಐಕ್ಯವಾಗಿದ್ದಾರೆ. ಹಾಗಾಗಿ ಅತ್ಯಂತ ಪುಣ್ಯವಂತ ತಪೋಭೂಮಿ ನಿಮ್ದು, ವೀರಭೂಮಿ ನಿಮ್ದು, ರಾಜಭಕ್ತಿ ಇರುವಂತ ಭೂಮಿ ನಿಮ್ದು, ಒಳ್ಳೆ ಆಗ ತಂತ್ರಜ್ಞಾನಿಗಳಿದ್ದಂತ ಭೂಮಿ ನಿಮ್ದು. ಎಷ್ಟೆಲ್ಲ ಹೆಗ್ಗಳಿಕೆ ಇದೆ ನೋಡಿ ನಿಮ್ಮ ಕುಣಿಗಲ್ಗೆ, ತುಂಬಾ ದೊಡ್ಡ ಹೆಗ್ಗಳಿಕೆ ಇದೆ. ಹಾಗಾಗಿ ಕುಣಿಗಲ್ಲಿನ ಜನ ಬಹಳ ಹೆಮ್ಮೆ ಪಟ್ಕೋಬೇಕು, ನೀವೆಲ್ಲ ತುಂಬಾ ಹೆಮ್ಮೆ ಪಟ್ಕೊಳ್ಳಿ. ನೀವು ಮುಂದೆ ಹುಟ್ಟುವಂತ ಮಕ್ಕಳಿಗೆ ಕುಣಿಗಲ್ ಅಂತ ಕೊನೆಯಲ್ಲಿ ಹೆಸರು ಸೇರಿಸೋದನ್ನ ಮರಿಬೇಡಿ, ಆಯ್ತಾ? ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯ. ಶ್ರೀಕೃಷ್ಣ ನಿಮ್ಮನ್ನೆಲ್ಲ ಕಾಪಾಡ್ಲಿ. ನಮ್ಮದವ್ರನ್ನ ಕೈ ಬಿಡದೇ ಇರೋಂಥ ದೇವರು ಶ್ರೀಕೃಷ್ಣ ಪರಮಾತ್ಮ ಎಲ್ಲಾರನ್ನು ಕಾಪಾಡ್ಲಿ. ಎಲ್ರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ.